ಒಂದು ಸ್ವಲ್ಪ ಬೆಂಡೆಕಾಯಿ ತೊಗೊಂಡಿದ್ದೀನಿ ತಗೊಂಡು ಈ ತರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಬೆಂಡೆಕಾಯಿನ ಈ ತರ ಉದ್ದು ಉದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಈಗ ಇದಕ್ಕೆ ಒಂದ್ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಅದೇ ತರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಈ ತರ ಈಗ ಇದನ್ನು ಇದ್ರಾಗ ಬೆಂಡೆಕಾಯಿಗೆ ಹಾಕ್ಬಿಡೋಣ ಒಂದು ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ ಕರಿಬೇವು ಇದನ್ನು ಹಾಕ್ಬಿಡೋಣ ಈಗ ಒಂದು ಸ್ವಲ್ಪ ಶೇಂಗಾ ಬೀಜ ತೊಗೊಂಡಿದ್ದೀನಿ ಈಗ ಇದನ್ನು ಹಾಕೋಣ ಇದಕ್ಕೆ ಬೆಂಡೆಕಾಯಿಗೆ ಇದನ್ನು ಒಂದು ಸೈಡಿಗೆ ಇಟ್ಟು ಮಸಾಲ ರೆಡಿ ಮಾಡ್ಕೊಂಬಿಡೋಣ ಈಗ ನಾನು ಒಂದು ಪಾತ್ರೆ ತೊಗೊಂಡಿದ್ದೀನಿ ಈಗ ಮಸಾಲ ರೆಡಿ ಮಾಡೋಕ್ಕೆ ಈಗ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕೋಣ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಬಿಡೋಣ ಒಂದು ಸ್ವಲ್ಪ ಗರಂ ಮಸಾಲ ಹಾಕೋಣ ಒಂದು ಸ್ಪೂನಷ್ಟು ಒಂದು ಅರ್ಧ ಸ್ಪೂನಷ್ಟು ಅರಸಿನ ಪುಡಿ ಹಾಕೋಣ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಪೌಡ್ರ್ ಹಾಕೋಣ ಒಂದು ಸ್ಪೂನು ಧನಿಯಾ ಪೌಡ್ರ್ ಹಾಕೋಣ ಈಗ ಇದಕ್ಕೆ ಒಂದು ಸ್ಪೂನ್ ಅಷ್ಟು ಖಾರ ಪುಡಿ ಹಾಕೋಣ ಒಂದು ಸ್ವಲ್ಪ ಫುಡ್ ಕಲರ್ ಹಾಕೋಣ ಈಗ ಇದನ್ನ ಕಲಸ್ಕೊಂಡ್ಬಿಡಣ ಈ ಥರ ಹಾಗೇನೆ ಒಂದು ಸ್ವಲ್ಪ ಜಜ್ಜಿ ಇಟ್ಕೊಂಡಿರೋ ಅಲ್ಲ ಹಾಕ್ಬಿಡೋಣ ಈಗ ಇದನ್ನ ಕಲ್ಸ್ಕೊಂಡ್ಬಿಡಣ ಕಲ್ಸ್ಕೊಂಬಿಟ್ಟಿವಲ್ಲ ಈಗ ಇದಕ್ಕೆ ಇನ್ನೂ ಸ್ವಲ್ಪ ನೀರ್ ಹಾಕಿ ಕಲಸ್ಕೊಂಡ್ಬಿಡೋಣ ಸ್ವಲ್ಪ ಈಗ ಕಲ್ಸ್ಕೊಂಡ್ಬಿಟ್ಟಿವಲ್ಲ ಈಗ ಒಂದ್ ಸ್ವಲ್ಪ ಬೆಳ್ಳುಳ್ಳಿ ಹಾಕಣ ನಾನು ಸಿಪ್ಪೆ ಸಮೇತ ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೀನಿ ಈಗ ಇದನ್ನು ಹಾಕೋಣ ಈಗ ಕಲಿಸ್ಕೊಂಡ್ಬಿಡೋಣ ಈಗ ಇದಕ್ಕೆ ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಬೆಂಡೆಕಾಯಿನ ಈಗ ಇದನ್ನ ಇದ್ರಾಗ ಹಾಕ್ಬಿಡೋಣ ಈಗ ಇದನ್ನ ಕೈಯಿಂದ ಕಲಸ್ಕೋಬಾರ್ದು ಈ ತರ ಸ್ಪೂನ್ ಸಹಾಯದಿಂದನೇ ಇದಿಂದಾನೆ ಕಲಿಸ್ಕೋಬೇಕು ಉಪ್ಪು ಕೂಡ ನಾವು ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕೊಂಡ್ಬಿಟ್ಟಿದ್ದೀವಲ್ಲ ಅವಾಗಲೇ ಈ ತರ ಕಲಸ್ಕೋಬೇಕು ಈಗ ಕಲಸ್ಕೊಂಡ್ಬಿಟ್ಟಿವಲ್ಲ ಈಗ ಇದನ್ನ ಒಂದು ಅರ್ಧ ಅರ್ಧ ಮಾಡ್ಕೊಂಡ್ಬಿಡಾನೆ ಈ ತರ ಮಾಡ್ಕೊಂಡು ಈಗ ಇದಕ್ಕೆ ಒಂದ್ ಸ್ವಲ್ಪ ಕಡಲೆ ಹಿಟ್ಟು ಹಾಕೋಣ ಒಂದು ಸ್ಪೂನ್ ಅಷ್ಟು ಕಡಲೆ ಹಿಟ್ಟು ಹಾಕ್ತಿದ್ದೀನಿ ನಾನು ಒಂದು ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ತಿದ್ದೀನಿ ಒಂದು ಸ್ವಲ್ಪ ಮೈದಾ ಹಿಟ್ಟು ಹಾಕ್ತಿದ್ದೀನಿ ಈಗ ಎಲ್ಲನೂ ಒಂದೇ ಸಲ ಕಲಿಸ್ಕೊಂಬಿಟ್ರೆ ಬೆಂಡೆಕಾಯಿ ಒಂದಕ್ಕೊಂದು ಅಂಟ್ಕೊಂಡ್ಬಿಡ್ತವು ಅದಕ್ಕೆ ಈ ಥರ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ಕಲಿಸ್ಕೊಂಡು ಇದನ್ನ ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊಂಬಿಡೋಣ ಈಗ ಇದಕ್ಕೆ ಇನ್ನೂ ಸ್ವಲ್ಪ ಕಡಲೆ ಹಿಟ್ಟು ಹಾಕೋಣ ಸ್ವಲ್ಪ ಹಾಕ್ಬಿಡೋಣ ಸ್ವಲ್ಪ ಕಲಿಸ್ಕೊಂಡ್ಬಿಡೋಣ ನೀಟಾಗಿ ಈಗ ಇದನ್ನ ಕಲಿಸ್ಕೊಂಡ್ಬಿಟ್ಟಿವಲ್ಲ ಈಗ ಇದನ್ನು ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊಂಬಿಡೋಣ ನಾನು ಸ್ಟವ್ ಆನ್ ಮಾಡ್ಕೊಂಡು ಒಂದು ಕಡಾಯಿ ಇಟ್ಕೊಂಡು ಎಣ್ಣೆ ಹಾಕಿಟ್ಟಿದ್ದೀನಿ ಕಡಾಯಿಗೆ ಈಗ ಎಣ್ಣೆ ಬಿಸಿ ಆಗೋಕ್ಕೆ ಒಂದು ಐದು ನಿಮಿಷ ವೇಟ್ ಮಾಡೋಣ ಈಗ ಐದು ನಿಮಿಷ ಆಗಿದೆ ಎಣ್ಣೆ ಕೂಡ ಬಿಸಿಯಾಗಿದೆ ಈಗಿದಕ್ಕೆ ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಬೆಂಡೆಕಾಯಿನ ಈಗ ಇದನ್ನು ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊಂಬಿಡೋಣ ಈಗ ಇದನ್ನ ಈ ಥರ ಕೈಯಲ್ಲಿ ತಗೊಂಡು ಸ್ವಲ್ಪ ಸ್ವಲ್ಪ ಹಾಕ್ಬಿಡೋಣ ಈ ಥರ ಕಲಿಸ್ಕೊಂತ ಫ್ರೈ ಮಾಡ್ಕೋಬೇಕು ಮೀಡಿಯಂ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕು ಕ್ರಿಸ್ಪಿಯಾಗಿ ಬರೋವರೆಗೂ ಫ್ರೈ ಮಾಡ್ಕೋಬೇಕು ಮೀಡಿಯಂ ಫ್ಲೇಮ್ ಅಲ್ಲಿ ಈ ತರ ಅಂತ ಫ್ರೈ ಮಾಡ್ಕೋಬೇಕು ಈಗ ಫ್ರೈ ಆಗಿದ್ದಾವೆ ಈಗ ಇದನ್ನ ಒಂದ್ ಪ್ಲೇಟಿಗೆ ತಕೊಂಡ್ಬಿಡೋಣ ಈಗ ರೆಡಿ ಆಗಿದಾವೆ ಬೆಂಡೆಕಾಯಿ ಪಕೋಡ ಈಗ ಇದನ್ನ ಸರ್ವ್ ಬಿಡೋಣ ಈಗ ರೆಡಿ ಆಗಿದೆ ಬೆಂಡೆಕಾಯಿ ಪಕೋಡ ಈಗ ಇದನ್ನ ಈವ್ನಿಂಗ್ ಸ್ನಾಕ್ ತರ ಆದ್ರೂ ಮಾಡ್ಕೊಂಡು ತಿನ್ಬೋದು ಇಲ್ಲ ಊಟಕ್ಕೆ ಸೈಡ್ ಡಿಶ್ ಆಗಿ ಕೂಡ ಮಾಡ್ಕೊಂಡು ತಿನ್ಬೋದು ನೀವು ಟ್ರೈ ಮಾಡಿ ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ